ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗೆ ಬದ್ಧ ಹನುಮಂತವಾಡಿ ಆರ್ ಗ್ರಾಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಭರವಸೆ. ಹನುಮಂತವಾಡಿ ಆರ್ ಗ್ರಾಮದ ಐತಿಹಾಸಿಕ ಬೀರಲಿಂಗೇಶ್ವರ ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗೆ ಸಹಕಾರ ನೀಡುವುದಾಗಿ ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್ ಭರವಸೆ ನೀಡಿದರು. ಬಸವಕಲ್ಯಾಣ ತಾಲೂಕಿನ ಹನುಮಂತವಾಡಿ ಆರ್ ಗ್ರಾಮದ ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕನಕಗುರು ಪೀಠದ ಪೀಠಾಧಿಪತಿ ಸಿದ್ದರಾಮಾನಂದಪುರಿ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೆದ ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭ ಹಾಗೂ ಹಾಲುಮತ ಸಂಸ್ಕೃತಿಯ ಕುರಿತು ಜನಜಾಗೃತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬೀರಲಿಂಗೇಶ್ವರ ದೇವಸ್ಥಾನದ ಸಮಗ್ರ ಅಭಿವೃದ್ಧಿಗಾಗಿ ಈ ಹಿಂದೆ ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್ ಅವರು ಬಹಳ ಸಹಕಾರ ನೀಡಿದ್ದಾರೆ. ಪ್ರಸ್ತುತವಾಗಿ ಬೀರಲಿಂಗೇಶ್ವರ ದೇವಸ್ಥಾನದ ಮುಂದುವರಿದ ಕಾಮಗಾರಿಗಾಗಿ ಐದು ಲಕ್ಷ ನೀಡುತ್ತೇನೆ ಎಂದು ಹೇಳಿದ ಅವರು, ಐದು ಲಕ್ಷ ರೂಪಾಯಿಗಳ ಘೋಷಣೆ ಪತ್ರ ಸಿದ್ದರಾಮಾನಂದ ಮಹಾಸ್ವಾಮಿಗಳ ಹಸ್ತದಿಂದ ಸಮಾಜದ ಮುಖಂಡರಿಗೆ ವಿತರಿಸಿದರು.
ಮುಖಂಡರು ಎಲ್ಲರೂ ಕಲ್ತಿ ಏನು ಈ ದೇವಸ್ಥಾನ ಕಟ್ಟಬೇಕು, ಈ ದೇವಸ್ಥಾನ ಬೀರಲಿಂಗೇಶ್ವರ ದೇವಸ್ಥಾನ ಡೆವಲಪ್ಮೆಂಟ್ ಮಾಡ್ಬೇಕಂತ ಈ ಊರಿಂದು ಆಸೆ ಆಕಾಂಕ್ಷೆ ಇದೆ. ಯಾಕಂದ್ರೆ ವರ್ಷ ವರ್ಷ ಬರ್ತಾ ನೋಡ್ತಾ ಹೋಗ್ತಾ ಇರ್ತೀನಿ. ನಾನು ಎರಡು ಸಲ ಬೀರಲಿಂಗೇಶ್ವರ ಇದಕ್ಕೆ ಶ್ರಾವಣ ಮಾಸ ಇದಕ್ ಬಂದಿದ್ದೀನಿ. ಯಾಕಂದ್ರೆ ಲಾಸ್ಟ್ ಸಲ ಎಷ್ಟು ಜನ ಇದ್ರು, ಈ ಸಲ ಅದಕ್ಕ ಡಬಲ್ ತಾವು ಭಕ್ತಾದಿಗಳು ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಬಂದಿದ್ರಿ. ಅದೇ ರೀತಿ ಏನಪ್ಪಾ ಅಂದ್ರ ಬೀರಲಿಂಗೇಶ್ವರ ಏನ್ ಇಲ್ಲಿ ದೇವಸ್ಥಾನ ಮಾಡ್ತಾ ಇದ್ರಿ, ಆ ದೇವಸ್ಥಾನಕ್ಕ ನಾನು ಇಲ್ಲೆಲ್ಲ ತಮ್ದೆಲ್ಲ ಊರಿನ ಪ- ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇದರಿಂದ ನಾನು ಒಂದು ಕರ್ನಾಟಕ ಸರ್ಕಾರದ ಎಂ ಎಲ್ ಸಿ ಆಗಿದ್ದೀನಿ. ಆ ಆ ಅನುತವಾಗಿ ನಾನು ನನ್ನ ಬಜೆಟ್ದಲ್ಲಿ ಈಗಾಗಲೇ ಐದು ಲಕ್ಷ ರೂಪಾಯಿ ನಾ ಶ್ರೀಗಳ ಕೈನಿಂದ ಏನಪ್ಪಾ ಅಂದ್ರ ಈ ಸಮಾಜಕ್ಕ ಐದು ಲಕ್ಷ ರೂಪಾಯಿ ಇವತ್ತು ನಾನಿದ್ದೀನಿ. ಮಾಜಿ ಮಂತ್ರಿಗಳಾದ ರಾಜಶೇಖರ್ ಪಾಟೀಲ್ ಇದ್ದಾರ, ಹಾಗೆ ಮತ್ತೆ ಚಂದ್ರಶೇಖರ್ ಪಾಟೀಲ್ ಎಂ ಎಲ್ ಸಿ ಅವರು ಇದ್ದಾರ. ನಾವೆಲ್ಲರೂ ಕಲ್ತಿ ಈ ಬೀರಲಿಂಗೇಶ್ವರ ದೇವಸ್ಥಾನಕ್ಕ ಏನ್ ನಮ್ಮಿಂದ ಸಾಧ್ಯ ಆಗ್ತದ, ಆ ಸಾಧ್ಯ ಆಗಿದ್ದಷ್ಟು ನಾವು ಕೊಟ್ಟು ಈ ದೇವಸ್ಥಾನ ಪೂರ ಪೂರ ಮಾಡಿ ನಿಮ್ದೆಲ್ಲರೂ ಭಕ್ತಾದಿ ಕೈದಾಗ ಇದು ಮಾಡಿ ಬೀರಲಿಂಗೇಶ್ವರ ದೇವಸ್ಥಾನ ಆಗ್ತದ. ಮತ್ತ ಅದೇ ರೀತಿಯಾಗಿ ಈ ಸಲ ಏನ್ ಶ್ರಾವಣ ಮಾಸದಾಗ ದಂಪತಿಗಳು ಏನು ಅಭಿಷೇಕ ಮಾಡಿ ಪತ್ರಿ ಏನಪ್ಪಾ ಅಂದ್ರೆ ಪೂರ ಒಂದ್ ತಿಂಗಳ ಚಾರಿ ಶ್ರಾವಣ ಮಾಸ ಆಗತ್ತೆ ಅಂತ ಮಾಡಿರಿ. ತಮ್ಮ ಬೀರಲಿಂಗೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ಇವತ್ತೇನು ಅನ್ನದಾನ ಒಂದ್ ವರ್ಷ ಭಜನಿ ಒಂದ್ ಒಂದ್ ತಿಂಗಳು ಪೂರ ತಾವು ಭಜನಿ ಮಾಡಿರಿ. ಅದರದ್ದು ಇವತ್ತು ಅಂತಿಮ ದಿನ ಅದ. ಅದ್ರ ಕಡೆ ನಿನ್ನೆ ಎಲ್ಲರೂ ಊರಿನ ಜನಗಳು ಎಲ್ಲರೂ ಕಲ್ತಿ ಏನ್ ಪ್ರಸಾದ ತಾವೆಲ್ಲರೂ ಇಕ್ಕಿರಿ, ಈ ಸಮಾಜಕ್ಕ ಎಲ್ಲಾ ರೀತಿ ಒಳ್ಳೇದಾಗ್ಲಿ ಅಂತ ಹೇಳಿ ನಾ ಯಾವಾಗೂ ನಿಮ್ಮ ಸೇವಾ ಮಾಡ್ಲಕ್ ಸದಾ ಸಿದ್ಧ ಇದ್ದೀನಿ. ತಮ್ದು ಏನೇ ಇದು ಇತ್ತಪ್ಪ ಅಂದ್ರೆ ನಾ ಯಾವುದೇ ದೇವಸ್ಥಾನ ಆಗಿರ್ಬೋದು, ಊರಿನ ಡೆವಲಪ್ಮೆಂಟ್ ಆಗಿರ್ಬೋದು, ಯಾವುದೇ ಸಮಾಜದ್ದು ಏನೇ ಇದ್ರು ನಾನು ನಿಮ್ ಸೇವಾ ಮಾಡ್ಲಕ್ ಸದಾ ಸಿದ್ಧ ಅಂತ ಹೇಳಿ ಬೀರಲಿಂಗೇಶ್ವರ ಪಾದಕ್ಕೆ ನಮಸ್ಕೃತ. ನಮ್ದೇನು ಇಲ್ಲಿ ಈ ಊರಿನ ಎಲ್ಲ ಬೀರಲಿಂಗೇಶ್ವರ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ನಂಗೆ ಕರೆಸಿ ಏನ್ ಯಾರು ಮಾತಾಡಕ್ ಕೊಟ್ರಿ, ತಮ್ಗೆಲ್ಲರಿಗೂ ಈ ಊರಿನ ಎಲ್ಲರಿಗೂ ನಾ ಧನ್ಯವಾದ ಹೇಳ್ತಾ.